ಆರೋಪಿಗಳಿಗೆ ವಿಶೇಷ ಆತಿಥ್ಯ ಕೊಡ್ತಾ ಇದ್ದಾರೆ ಜೈಲಲ್ಲಿ ಆರೋಪಿಗಳಿಗೆ.
ಯಾರಿಗೆ? ಅದು ನಮ್ಮ ನೀವು ಹೋಮ್ ಮಿನಿಸ್ಟರ್ಗೆ ನೀವು ಪ್ರಶ್ನೆ ಮಾಡಬೇಕಾಗಿದೆ, ಅದು ಯಾವ ರೀತಿ ಅವರು ಏನು ಮಾಡ್ತಾ ಇದ್ದಾರೆ ಒಳಗಡೆ ಅಂತ. ನಮ್ಮ ಅಭಿಪ್ರಾಯ ಇದೆ ಇಷ್ಟೇ, ಜೈಲಲ್ಲಿರುವಾಗ ಅದೇನದು ಡಿಸಿಪ್ಲಿನ್ ಏನಿದೆ, ಶಿಸ್ತು ಏನಿದೆ ಅದನ್ನ ಅನುಸರಿಸಬೇಕಾಗಿದೆ. ಯಾವುದೇ ರೀತಿ ಯಾರೇ ಇರಲಿ ಅದು ಎಲ್ಲನೂ ಏನು ಪ್ರಕ್ರಿಯೆ ಇದೆ ಜೈಲಿನಲ್ಲಿ, ಎಲ್ಲ ಆರೋಪಿಗಳಿರ್ಬೋದು, ಇನ್ಮೇಟ್ಸ್ಗಳಿರ್ಬೋದು, ಎಲ್ಲರಿಗೂ ಒಂದೇ ರೀತಿ ಇರಬೇಕು ಅಷ್ಟೇ.
ಆರೋಪಿಗಳಿಗೆ ವಿಶೇಷ ಆತಿಥ್ಯ ಕೊಡ್ತಾ ಇದ್ದಾರೆ ಜೈಲಲ್ಲಿ ಆರೋಪಿಗಳಿಗೆ.
ಯಾರಿಗೆ? ಅದು ನಮ್ಮ ನೀವು ಹೋಮ್ ಮಿನಿಸ್ಟರ್ಗೆ ನೀವು ಪ್ರಶ್ನೆ ಮಾಡಬೇಕಾಗಿದೆ, ಅದು ಯಾವ ರೀತಿ ಅವರು ಏನು ಮಾಡ್ತಾ ಇದ್ದಾರೆ ಒಳಗಡೆ ಅಂತ. ನಮ್ಮ ಅಭಿಪ್ರಾಯ ಇದೆ ಇಷ್ಟೇ, ಜೈಲಲ್ಲಿರುವಾಗ ಅದೇನದು ಡಿಸಿಪ್ಲಿನ್ ಏನಿದೆ, ಶಿಸ್ತು ಏನಿದೆ ಅದನ್ನ ಅನುಸರಿಸಬೇಕಾಗಿದೆ. ಯಾವುದೇ ರೀತಿ ಯಾರೇ ಇರಲಿ ಅದು ಎಲ್ಲನೂ ಏನು ಪ್ರಕ್ರಿಯೆ ಇದೆ ಜೈಲಿನಲ್ಲಿ, ಎಲ್ಲ ಆರೋಪಿಗಳಿರ್ಬೋದು, ಇನ್ಮೇಟ್ಸ್ಗಳಿರ್ಬೋದು, ಎಲ್ಲರಿಗೂ ಒಂದೇ ರೀತಿ ಇರಬೇಕು ಅಷ್ಟೇ.
ಆರೋಪಿಗಳಿಗೆ ವಿಶೇಷ ಆತಿಥ್ಯ ಕೊಡ್ತಾ ಇದ್ದಾರೆ ಜೈಲಲ್ಲಿ ಆರೋಪಿಗಳಿಗೆ.
ಯಾರಿಗೆ? ಅದು ನಮ್ಮ ನೀವು ಹೋಮ್ ಮಿನಿಸ್ಟರ್ಗೆ ನೀವು ಪ್ರಶ್ನೆ ಮಾಡಬೇಕಾಗಿದೆ, ಅದು ಯಾವ ರೀತಿ ಅವರು ಏನು ಮಾಡ್ತಾ ಇದ್ದಾರೆ ಒಳಗಡೆ ಅಂತ. ನಮ್ಮ ಅಭಿಪ್ರಾಯ ಇದೆ ಇಷ್ಟೇ, ಜೈಲಲ್ಲಿರುವಾಗ ಅದೇನದು ಡಿಸಿಪ್ಲಿನ್ ಏನಿದೆ, ಶಿಸ್ತು ಏನಿದೆ ಅದನ್ನ ಅನುಸರಿಸಬೇಕಾಗಿದೆ. ಯಾವುದೇ ರೀತಿ ಯಾರೇ ಇರಲಿ ಅದು ಎಲ್ಲನೂ ಏನು ಪ್ರಕ್ರಿಯೆ ಇದೆ ಜೈಲಿನಲ್ಲಿ, ಎಲ್ಲ ಆರೋಪಿಗಳಿರ್ಬೋದು, ಇನ್ಮೇಟ್ಸ್ಗಳಿರ್ಬೋದು, ಎಲ್ಲರಿಗೂ ಒಂದೇ ರೀತಿ ಇರಬೇಕು ಅಷ್ಟೇ.